ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ತೋಟಗಾರಿಕಾ ಬೆಳೆಗಳಾದ ಹಣ್ಣು, ತರಕಾರಿಗಳು ಲಾಭದಾಯಕ ಬೆಳೆಗಳೆಂದೇ ಪರಿಗಣಿಸಲಾಗುತ್ತವೆ. ಆದರೆ ಕೆಲವು ಹಣ್ಣಿನ ಬೆಳೆಗಳು ನೈಸರ್ಗಿಕವಾಗಿ ಕಾಡಿನಲ್ಲಿ ಯಥೇಚ್ಛವಾಗಿ ಬೆಳೆಯುತ್ತವೆ. ಅವುಗಳಲ್ಲಿ ನೇರಳೆ ಕೂಡ ಒಂದು. ನೇರಳೆಯನ್ನು ರಸ್ತೆ ಬದಿಗಳಲ್ಲಿ, ಗುಡ್ಡ ಪ್ರದೇಶಗಳಲ್ಲಿ ಹೆಚ್ಚಾಗಿ ಬೆಳೆಯುತ್ತಾರೆ. ಆದರೆ ಇತ್ತೀಚೆಗೆ ನೇರಳೆಯಲ್ಲಿರುವ ಔಷಧೀಯ ಗುಣಗಳಿಂದಾಗಿ ರೈತ ಬಾಂಧವರು ವಾಣಿಜ್ಯಿಕವಾಗಿಯೂ ಇದನ್ನು ಬೆಳೆಯಲಾರಂಭಿಸಿದ್ದಾರೆ. ಸಸಾರಜನಕ, ಎ, ಬಿ, ಸಿ ಅನ್ನಾಂಗ, ಸುಣ್ಣ, ರಂಜಕ, ಕಬ್ಬಿಣದ ಅಂಶ ಮುಂತಾದ ಪೋಷಕಾಂಶಗಳನ್ನು ಹೊಂದಿರುವ ನೇರಳೆ ಸಿಹಿಮೂತ್ರ ರೋಗಕ್ಕೆ ಅತ್ಯುತ್ತಮ ಔಷಧಿ. ಒಳನಾಡು ಮತ್ತು ಒಣ ಹವೆಯಲ್ಲಿ ಹೆಚ್ಚಾಗಿ ಬೆಳೆಯುವ ನೇರಳೆ ಬೆಳೆಗೆ ಮರಳು ಮಿಶ್ರಿತ ಫಲವತ್ತಾದ ಭೂಮಿ ಸೂಕ್ತವಾದುದು. ಇದರಲ್ಲಿ ಎರಡು ಪ್ರಮುಖ ತಳಿಗಳಿವೆ. ಮಹಾರಾಷ್ಟ್ರ ಮೂಲದ ಕೊಂಕಣ್ ಬಾಡೌಲಿ ಕೊಂಕಣ ಭಾಗಕ್ಕೆ ಸೂಕ್ತ ತಳಿ. ಅರಭಾವಿ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಅಭಿವೃದ್ಧಿಪಡಿಸಲಾದ ಎಜಿಜಿ 85 ಒಣ ಪ್ರದೇಶಕ್ಕೆ ಸೂಕ್ತವಾಗಿದೆ.
ನೇರಳೆ ಹಣ್ಣಿನಲ್ಲಿ ಮುಖ್ಯವಾಗಿ ಎರಡು ತಳಿಗಳಿವೆ. ಒಂದು ಮಹಾರಾಷ್ಟ್ರದಿಂದ ಬಿಡುಗಡೆ ಆದಂಥ ಕೊಂಕಣ ಬಾಡೋಲಿ ಅಂಥೇಳಿ. ಸೊ ಇನ್ನೂ ಒಂದು ನಮ್ಮ ಅರಬಾವಿ ಕಿತ್ತೂರು ತೋಟಗಾರಿಕೆ ಮಹಾವಿದ್ಯಾಲಯದಿಂದ ಬಿಡುಗಡೆ ಆದಂಥ AJG 85 ಅಂತ ಎರಡು ಪ್ರಮುಖವಾದ ತಳಿಗಳಿವೆ. ಸೊ ಇದು ಕೊಂಕಣ ಬಾಡೋಲಿ ತಳಿಯು ಕೋಸ್ಟಲ್ ಬೆಲ್ಟಲ್ಲಿ ಬೆಳೆಯಬಹುದಾಗಿದ್ದು, ನಂತರ ಇದು AG 85 ತಳಿಯನ್ನು ವನ ಪ್ರದೇಶದಲ್ಲಿ ಬೆಳೆಯಲು ಸೂಕ್ತವಾದ ತಳಿಯಾಗಿದೆ. ಸೊ ಈ ಕೊಂಕಣ ಬಾಡೋಲಿ ತಳಿಯು ಗಾತ್ರದಲ್ಲಿ ಹೆಚ್ಚಾಗಿದ್ದು, ಇದು ಗುಂಡಾಕಾರವಾಗಿದ್ದು, ಸೊ ಇದರದ ಕಲರು ಪೂರ್ತಿ ಡಾರ್ಕ್ ಪರ್ಪಲ್ ಆಗಿ ಇರುತ್ತದೆ. ಹಾಗಾಗಿ ನಮ್ಮ ಅರಬಾವಿ ಕ್ಷೇತ್ರದಿಂದ ಬಿಡುಗಡೆ ಆದಂಥ AJG 85 ತಳಿಯು ಓವಲ್ ಶೇಪ್ದಲ್ಲಿದ್ದು, ಇದು ಪರ್ಪಲಿಶ್ ವೈಟಿಶ್ ಕಲರನ್ನು ಹೊಂದಿರುತ್ತದೆ. ತಿರುಳಿನ ಪ್ರಮಾಣ ಜಾಸ್ತಿ ಇದ್ದು, ಬೀಜ ಪ್ರಮಾಣ ಕಡಿಮೆ ಆಗಿರುತ್ತದೆ. ಸೊ ಹಾಗಾಗಿ ಇದು ಒಂದು ವನ ಪ್ರದೇಶಕ್ಕೆ ಯೋಗ್ಯವಾದಂಥ ತಳಿಯಾಗಿದೆ.
10-10 ಅಡಿ ಅಂತರದಲ್ಲಿ ನಾಟಿ ಮಾಡುವುದು ಸೂಕ್ತ. 4ರಿಂದ 5 ವರ್ಷಕ್ಕೆ ಇಳುವರಿ ನೀಡಲಾರಂಭಿಸುವ ನೇರಳೆ ಮರಕ್ಕೆ ವಯಸ್ಸು ಹೆಚ್ಚಾದಂತೆ ಇಳುವರಿ ವೃದ್ಧಿಸುತ್ತಾ ಹೋಗುತ್ತದೆ. ನೇರಳೆ ಬೆಳೆಗೆ ಹೆಚ್ಚಿನ ನೀರಿನ ಅವಶ್ಯಕತೆ ಇರುವುದಿಲ್ಲ. ಜನವರಿ ಫೆಬ್ರವರಿಯಲ್ಲಿ ಹೂ ಬಿಡುವ ನೇರಳೆಯಲ್ಲಿ ಮೇ ಜೂನ್ಗೆ ಹಣ್ಣು ಲಭ್ಯವಾಗುತ್ತವೆ. ಹಣ್ಣು ಬಿಡುವ ಸಂದರ್ಭದಲ್ಲಿ ನೀರಿನ ಸರಬರಾಜಿನತ್ತ ಸ್ವಲ್ಪ ಗಮನಹರಿಸಿದಲ್ಲಿ ವರ್ಷಕ್ಕೆ 400ರಿಂದ 500 ಕೆಜಿ ಇಳುವರಿ ಪಡೆಯಬಹುದು.
ಅಂತರ ಅಂದರೆ 10ರಿಂದ 10 ಮೀಟರ್ ಅಂತರದಲ್ಲಿ ಬೆಳೆಯಬಹುದಾಗಿದ್ದು, ಕಡಿಮೆ ಅಂದರೆ 8 ಬೈ 8 ಮೀಟರ್ ಜಾಗದಲ್ಲಿ ಅಂತರದಲ್ಲಿ ಈ ಬೆಳೆಯನ್ನು ಬೆಳೆಯಬಹುದಾಗಿರುತ್ತದೆ. 10ರಿಂದ 10 ಮೀಟರ್ ಅಂತರದಲ್ಲಿ ಹಚ್ಚಿದಾಗ ಒಂದು ಎಕರೆಗೆ 40 ಗಿಡಗಳನ್ನು ಈ ನೇರಳೆ ತಳಿಯನ್ನು ಗಿಡಗಳನ್ನು ಹಚ್ಚಬಹುದಾಗಿದೆ. ಹಚ್ಚಿದ 4ರಿಂದ 5ನೇ ವರ್ಷಕ್ಕೆ ಇದು ಹೂವು ಮತ್ತು ಹಣ್ಣುಗಳನ್ನು ಕೊಡಲು ಪ್ರಾರಂಭ ಮಾಡುತ್ತದೆ. ಇದರದ ವಯಸ್ಸು ಹೆಚ್ಚಾದಂತೆ ಇದರದ ಇಳುವರಿಯು ಜಾಸ್ತಿ ಆಗುತ್ತಾ ಹೋಗುತ್ತೆ. ಒಂದು ಗಿಡದಿಂದ ಪ್ರತಿ ವರ್ಷ ನಾವು 400ರಿಂದ 500 kgವರೆಗೆ ಹಣ್ಣುಗಳನ್ನು ನಾವು ಈ ಗಿಡದಿಂದ ಹರಿಯಬಹುದಾಗಿದೆ. ಸೊ ಇದರದ ವಯಸ್ಸು 40ರಿಂದ 50 ವರ್ಷವೂ ಇದು ಬದುಕಿರುತ್ತದೆ. ಸೊ ಇದಕ್ಕೆ ಮತ್ತೆ ಹೆಚ್ಚಾಗಿ ನೀರು ಬೇಕಾಗಿಲ್ಲ. ನೀವು ಹಣ್ಣು ಕಟ್ಟಿದ ನಂತರ ನೀವು ಒಂದು 3ರಿಂದ 4 ತಿಂಗಳವರೆಗೆ ಇದಕ್ಕೆ ಒಂದು ಸ್ವಲ್ಪ 15 ದಿವಸಕ್ಕೊಮ್ಮೆ ನೀರು ಕೊಟ್ಟರು ಇದು ಹಣ್ಣು ನಿಮಗೆ ಫಲ ಕೊಡುತ್ತದೆ. ಮತ್ತು <clears throat> ಇದರದ ಹೂವು ಜನವರಿ ಮತ್ತು ಫೆಬ್ರವರಿಯಲ್ಲಿ ಹೂ ಬಿಡಲು ಪ್ರಾರಂಭವಾಗುತ್ತದೆ ಮತ್ತು ಮೇ ಮತ್ತು ಜೂನಲ್ಲಿ ಇದು ಹಣ್ಣುಗಳು ದೊರಕುತ್ತವೆ. ಸೊ ಆ ಹಂತದಲ್ಲಿ ನೀವು ಸ್ವಲ್ಪ ಪ್ರಮಾಣದಲ್ಲಿ ನೀರು ಕೊಟ್ಟರೂ ಸಾಕು, ನೀವು ಸರಿಯಾದ ಒಂದು ಇಳುವರಿಯನ್ನು ಈ ಹಣ್ಣಿಂದ ಪಡೆದುಕೊಳ್ಬೋದಾಗಿದೆ. ಅಷ್ಟು ರೋಗ ಮತ್ತು ಕೀಟಗಳ ಬಾಧೆ ಇರಲಿಲ್ಲ. ಯಾವಾಗ ನಾವು ಈ ಗಿಡವನ್ನು ಯಾವಾಗ ನಾವು ವಾಣಿಜ್ಯವಾಗಿ ಬೆಳೆಯಲು ಪ್ರಾರಂಭಿಸಿದೆವೋ ಆಗ ಸ್ವಲ್ಪ ಕೀಟಗಳ ಬಾಧೆ ಕಂಡು ಬಂದಿದೆ. ಸೊ ಅದನ್ನು ನೀವು ಒಂದು 2 ಅಥವಾ 3 ಸ್ಪ್ರೇಯನ್ನು ಹಂತ ಹಂತವಾಗಿ ಕೊಡುವುದರಿಂದ ಆ ಕೀಟ ಬಾಧೆಯನ್ನು ನೀವು ತಡೆಗಟ್ಟಬಹುದು.
ನೇರಳೆ ಮರಗಳು 40ರಿಂದ 50 ವರ್ಷಗಳವರೆಗೆ ಬಾಳುತ್ತವೆ. ರೋಗ ಕೀಟಗಳ ಬಾಧೆ ನೇರಳೆಗೆ ಕಡಿಮೆ. ಒಂದೊಮ್ಮೆ ಬಾಧೆ ಕಂಡುಬಂದಲ್ಲಿ ಸೂಕ್ತ ಔಷಧೋಪಚಾರದಿಂದ ನಿಯಂತ್ರಿಸಬಹುದು. ದೊಡ್ಡ ದೊಡ್ಡ ನಗರಗಳಿಗೆ ನೇರಳೆ ಹಣ್ಣು ರವಾನೆ ಮಾಡುವ ಮೂಲಕ ರೈತರು ಹೆಚ್ಚಿನ ಆದಾಯ ಗಳಿಸುತ್ತಿದ್ದಾರೆ. ರೈತರು ಸ್ವಲ್ಪ ಮಟ್ಟದಿಂದ ಆರಂಭಿಸಿ ಕ್ರಮೇಣ ಬೆಳೆ ವಿಸ್ತೀರ್ಣ ವೃದ್ಧಿಸಿಕೊಳ್ಳಬಹುದು ಮತ್ತು ಕಡಿಮೆ ನೀರು ಹಾಗೂ ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಆದಾಯವನ್ನು ಗಳಿಸಬಹುದಾಗಿದೆ.